ಎಲ್ಲ ನಡ್ರಿಯಪ್ಪ ಹೊರಗಡೆ ನಡ್ರಿ, ಅಷ್ಟು ನಡ್ರಿ, ಗೆರೆ ದಾಟ್ಬೇಕಷ್ಟ ನಡ್ರಿ. ಚೇರ್ ತೆಗೀರಿ, ನೋಡ್ರಿ ನಡ್ರಿ, ಎಲ್ಲಾರು ನಡ್ರಿ, ಯಾರು ಬೇಡ, ಅಷ್ಟು ನಡ್ರಿ ನಡ್ರಿ, ಎಲ್ಲಾರು ನಡ್ರಿ, ಆ ಕಡೆ ಇದ್ದವ್ರು ಅಷ್ಟು ನಡ್ರಿ.
ಅವ್ರನ್ನ ಕಳ್ಸ್ರಿ ಅವ್ರು. ಅವ್ರನ್ನ ಕಳ್ಸಿ ನಾವು. ಅಲ್ಲಿ ಅಲ್ಲಿ ಅವ್ರನ್ನ ಕಳ್ಸಿ.
ಇಳಕಲ್ ನಗರಸಭೆ ಡಿವಿಜನ್ 19ರ ಸದಸ್ಯ ಶ್ರೀನಿವಾಸ ಸುರಪುರ ನಿಧನದಿಂದ ಇಂದು ಉಪಚುನಾವಣೆ ನಡೆಯುತ್ತಿದೆ. ಚುನಾವಣೆ ಶಾಂತ ರೀತಿಯಲ್ಲಿ ನಡೆಯುತ್ತಿದ್ದು, ಕಾಂಗ್ರೆಸ್ ಪರವಾಗಿ ರತ್ನಾ ತಳ್ವಾರ್ ಮತ್ತು ಬಿಜೆಪಿಯಿಂದ ನಾಗೇಶ್ ಮಾದರ್ ಚುನಾವಣೆಗೆ ಸ್ಪರ್ಧೆ ಮಾಡುತ್ತಿದ್ದಾರೆ. ನಾಗೇಶ್ ಮಾದರ್ ಜಾತಿ ಪ್ರಮಾಣ ಪತ್ರ ನೀಡುತ್ತಿಲ್ಲ ಎಂಬ ಕಾರಣಕ್ಕೆ ತಹಸೀಲ್ದಾರ್ ಕಚೇರಿಯಲ್ಲಿ ವಾದವಿವಾದ ನಡೆದಿತ್ತು. ಈ ವಿಷಯವಾಗಿ ಉಪ ತಹಸೀಲ್ದಾರ್ ಈಶ್ವರ ಗಡ್ಡಿಯವರು ಬಿಜೆಪಿಯ 11 ಜನರ ವಿರುದ್ಧ ಜಾತಿ ನಿಂದನೆ ಮತ್ತು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಎಂದು ದೂರು ದಾಖಲಿಸಿದ್ದಾರೆ. ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಮಾರುತಿ ಚಲ್ವಾದಿ ಎಂಬುವರು 30 ಜನರ ಮೇಲೆ ಜಾತಿ ನಿಂದನೆ ಪ್ರಕರಣ ದಾಖಲಿಸಿದ್ದಾರೆ. ಈ ವಿಷಯವಾಗಿ ಪಿಎಸ್ಐ ಎಸ್ಆರ್ ನಾಯಕ್ ರವರು ಚುನಾವಣಾ ಸ್ಥಳದಲ್ಲಿ ಕೆಲವರಿಗೆ ನೋಟಿಸ್ ನೀಡುವ ಸಂದರ್ಭದಲ್ಲಿ ಪಿಎಸ್ಐ ಜೊತೆ ಮಾತಿನ ಚಕಮಕಿ ನಡೆಯಿತು.
ಎಲ್ಲ ನಡ್ರಿಯಪ್ಪ ಹೊರಗಡೆ ನಡ್ರಿ, ಅಷ್ಟು ನಡ್ರಿ, ಗೆರೆ ದಾಟ್ಬೇಕಷ್ಟ ನಡ್ರಿ. ಚೇರ್ ತೆಗೀರಿ, ನೋಡ್ರಿ ನಡ್ರಿ, ಎಲ್ಲಾರು ನಡ್ರಿ, ಯಾರು ಬೇಡ, ಅಷ್ಟು ನಡ್ರಿ ನಡ್ರಿ, ಎಲ್ಲಾರು ನಡ್ರಿ, ಆ ಕಡೆ ಇದ್ದವ್ರು ಅಷ್ಟು ನಡ್ರಿ, ಯಾರು ಬೇಡ, ಎಲ್ಲಾರು ನಡ್ರಿ, ಹೋಗ್ರಿ, ಎಲ್ಲಾರು ನಡ್ರಿ, ಕಳ್ಸ್ರಿ ಎಲ್ಲರಿಗೂ, ಕಳ್ಸ್ರಿ ಎಲ್ಲಾರು, ಎಲ್ಲಾರು ಗೆರೆ ದಾಟಿಸ್ರಿ.
ಅವ್ರನ್ನ ಕಳ್ಸ್ರಿ ಅವ್ರು. ಅವ್ರನ್ನ ಕಳ್ಸಿ ನಾವು. ಅಲ್ಲಿ ಅಲ್ಲಿ ಅವ್ರನ್ನ ಕಳ್ಸಿ.
ಕಳ್ಸು ಬರ್ರಿ, ಕಳ್ಸು ಎಲ್ಲಾರು ಕಳ್ಸು, ಆ ಕಡೆ ಎಲ್ಲಾರು ಅಷ್ಟು ಕಳ್ಸು, ಹುಡುಗರು ಕಳ್ಸು, ನಡ್ರಿ, ಎಲ್ಲಾರು ನಡ್ರಿ, ನಡ್ರಿ ಎಲ್ಲಾರು. ಏ, ಈ ಕಡೆ ಇದ್ದವ್ರು ನಡ್ರಿಯಪ್ಪ, ನಡ್ರಿ.
ಏ ಮಂಜು, ಏ ಚೇರ್ ಬಿಡ್ರ, ಮುಚ್ಚಿ ಬಿಡ್ರ ಏನಾದ್ರ.